ಮಿಡಿದ ಮರಗಳು ಕೃತಿ ಮರಗಳೊಂದಿಗೆ ಲೋಕಾರ್ಪಣೆಗೊಂಡಿತು. ಬೆಂಗಳೂರಿನ ಕೆಆರ್ಪುರಂನಲ್ಲಿ ಲೇಖಕ ಪರಿಸರ ಮಂಜು ಅವರ ಮೂರನೇ ಮಿಡಿದ ಮರಗಳು ಕೃತಿಯನ್ನು ಶಾಸಕ ಬೈರತಿ ಬಸವರಾಜು ಬಿಡುಗಡೆ ಮಾಡಿದರು. ಇಲ್ಲಿನ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಮಂಜೂರವರ ಮೂರನೇ ಕೃತಿ ಮಿಡಿದ ಮರಗಳು ಪುಸ್ತಕ ಲೋಕಾರ್ಪಣೆ ಹಾಗೂ 501 ಔಷಧ ಗಿಡಗಳ ವಿತರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಮಂಜು ಅವರು ಸುಮಾರು 80 ಮರಗಳನ್ನು ಹೋರಾಟ ಮಾಡಿ ಉಳಿಸಿರುವುದು ಶ್ಲಾಘನೀಯ ಕಾರ್ಯ. ಆದರೆ ಅಭಿವೃದ್ಧಿಗಾಗಿ ಮರಗಳನ್ನು ಕಡಿಯುವುದು ಅನಿವಾರ್ಯ. ಒಂದು ಮರ ಕಡಿದರೆ ಅದಕ್ಕೆ ಪ್ರತಿಯಾಗಿ 11 ಗಿಡ ನೆಡುವ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಬೇಕು ಎಂದರು. ಮಂಜು ಅವರು ಇಲ್ಲಿಯವರೆಗೂ 70ಕ್ಕೂ ಹೆಚ್ಚು ಮರಗಳನ್ನು ಉಳಿಸಿರುವುದು ಶ್ಲಾಘನೀಯ ಕಾರ್ಯ ಎಂದು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಅಶೋಕ್ ರೆಡ್ಡಿ, ಸಾಹಿತಿ ಡಾಕ್ಟರ್ ಉಪೇಂದ್ರ ಕುಮಾರ್, ಮಾಜಿ ಪಾಲಿಕೆ ಸದಸ್ಯ ಪಿಜೆ ಅಂತೋಣಿ ಸ್ವಾಮಿ, ಮಿಡಿತಾ ಫೌಂಡೇಶನ್ ಸದಸ್ಯರಾದ ಶಿವಪ್ಪ, ಸೌಮ್ಯ ಪವಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವೃಕ್ಷಗಳು ಅನಾಥವಾಗ್ತಾ ಇದೆ. ಈ ವೃಕ್ಷಗಳಿಗೆ ಯಾರೂ ಇಲ್ಲ ಅಂಥೇಳಿ ಇಷ್ಟ ಬಂದಂಗೆ ಮನ ಬಂದಂತೆ ಮರಗಳನ್ನು ಮಾರಣಾಂತಿಕವಾಗಿ ಹಲ್ಲೆ ಮಾಡ್ತಾ ಇದ್ದಾರೆ, ಕೊಲ್ತಾ ಇದ್ದಾರೆ, ಕಟುಕರಾಗ್ತಾ ಇದ್ದಾರೆ, ಕೊಲೆಗಡುಕರಾಗ್ತಾ ಇದ್ದಾರೆ, ಮಾನವೀಯತೆಯನ್ನು ಮರಿತಾ ಇದ್ದಾರೆ ಜನ. ಇದು ಜಾಗೃತಿ ಆಗಬೇಕು, ಸಮಾಜದಲ್ಲಿ ಎಲ್ರಿಗೂ ಒಂದು ಜಾಗೃತಿಯನ್ನು ಮೂಡಿಸ್ಬೇಕು ಅನ್ನೋ ಉದ್ದೇಶಕ್ಕೆ ಮಿಡಿದ ಮರಗಳು ಅನ್ನೋ ಪುಸ್ತಕವನ್ನು ರಚಿಸಿ ಇವತ್ತು ಜನಗಳ ಕೈಗೆ ತಲುಪಿಸುವಂಥ ಪ್ರಯತ್ನನ ಮಾಡ್ತಾರೆ. ಆ ಪುಸ್ತಕದ ಮೂಲಕ ಎಲ್ಲರಲ್ಲೂ ಮರಗಿಡಗಳ ಬಗ್ಗೆ, ಪರಿಸರದ ಬಗ್ಗೆ ಒಲವನ್ನು ಮೂಡಬೇಕು, ಪ್ರೀತಿ ಮೂಡಬೇಕು ಅಂತ ಹೇಳಿ ಈ ಒಂದು ಬುಕ್ಕು ಬಿಡುಗಡೆ ಆಯಿತು ಇವತ್ತು. ಭಾಳಷ್ಟು ಜನ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಪುಸ್ತಕ ಬಿಡುಗಡೆ ನಂತರ 501 ಸಸಿಗಳನ್ನು
ಪರಿಸರ ಉಳಿದ್ರೆ ನಾವೆಲ್ಲ, ಪರಿಸರ ಇಲ್ಲದೆ ನಾವು ಯಾರು ಕೂಡ ಉಳಿಲಿಕ್ಕೆ ಸಾಧ್ಯ ಆಗಲ್ಲ. ಬಹಳ ಮುಖ್ಯ. ಇವತ್ತು ಮನುಷ್ಯನಿಗೆ ಕೆಲವೊಂದು ಕಡೆ ಗಾಳಿ, ಶುದ್ಧವಾದ ಗಾಳಿ ಇಲ್ಲದೆ ಹೋದರೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಆಗಲ್ಲ ಅನ್ನೋದು ಎಲ್ಲರ ಒಂದು ಅಭಿಪ್ರಾಯ. ಹಾಗಾಗಿ ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ಪುಸ್ತಕವನ್ನು ಕರೆದಾಗ ನಾನು ಬಹಳ ಸಂತೋಷದಿಂದ ಬಂದು ಇದನ್ನು ಉದ್ಘಾಟನೆ ಮಾಡಿದ್ದೇನೆ. ಬಂದಿರ್ತಕ್ಕಂಥ ನಮ್ಮ ಮಂತ್ರಿ ಇರ್ಬೋದು, ನಮ್ಮ ಡಾಕ್ಟರ್ ಅಶೋಕ್ ಇರ್ಬೋದು, ಮತ್ತು ನಮ್ಮೆಲ್ಲ ಮುಖಂಡರು ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ಬಯಸ್ತೇನೆ. ನಾನು ಇವತ್ತು ಮಂಜು ಅವರಿಗೆ ಹುಟ್ಟು ಹಬ್ಬ ಅಂತ ಹೇಳಿ ಈಗ ತಾನೇ ಎಲ್ಲರೂ ಕೂಡ ಹೇಳ್ತಾ ಇದ್ದೆ. ನಾನು ನಿಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದ ಆರ್ಥಿಕ ಶುಭಾಶಯಗಳು, ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಅವ್ರಿಗೆ.
ಕಾಡು ಬೆಳೆಸಿ, ಹಸಿರೇ ಹಸಿರೇ, ವೃಕ್ಷ ಸಂರಕ್ಷಣೆ, ವೃಕ್ಷ ಸಂರಕ್ಷಣೆ.